ಮೊದಲ ಬಿಗ್ Breaking News ಅನ್ನ ನೋಡಿದ್ರೆ ಎರಡನೇ ಬಿಗ್ Breaking News ಅನ್ನ ತೋರಿಸ್ತಾ ಇದೆ. ಬೆಂಗಳೂರಲ್ಲಿ ಬಿಬಿಎಂಪಿ ಸಿಬ್ಬಂದಿಗಿಲ್ಲ ರಕ್ಷಣೆ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಕಸ ಹಾಕ್ಬೇಡಿ ಸರ್ ಅಂತ ಎಚ್ಚರಿಸಿದ್ರೆ ಅಲ್ಲೇ ಹಲ್ಲೆ ಮಾಡಿ ಹೋಗ್ತಾರೆ ಅಂತ ಜನ ಇದ್ದಾರೆ ನಮ್ಮ ಬೆಂಗಳೂರಿನಲ್ಲಿ. ಕೆಲವರು ಮಾರ್ಷಲ್ಗೆ ಹಲ್ಲೆ ಮಾಡಿ ನಿಂದನೆಯನ್ನ ಮಾಡಿರುವಂತದ್ದು. ಸ್ವಚ್ಛತೆ ಕಾಪಾಡ್ರಪ್ಪ ಅಂದ್ರೆ ಹಿಂಗೆಲ್ಲ ಮಾಡ್ತಾರೆ ನಮ್ಮ ಬೆಂಗಳೂರಿಗರು. ನಿಮಗ್ ತೋರಿಸ್ತೀವಿ ಅದನ್ನು ಕೂಡ. ಎಲ್ಲೆಂದ್ರಲ್ಲಿ ಕಸ ಹಾಕ್ಬೇಡಿ ಅಂತ ಹೇಳಿದ್ರೆ ಬೆದರಿಕೆಯನ್ನ ಒಡೋದ್ರ ಜೊತೆಗೆ ಅಲ್ಲೇ ಹಲ್ಲೆ ಮಾಡಿ ಕೂಡ ಹೋಗಿದ್ದಾರೆ. ತಿಳುವಳಿಕೆ ಹೇಳಿದ್ರೆ ಹಲ್ಲೆ ಮಾಡ್ತಾರೆ. ಮೋರಿ ರಸ್ತೆ ಬದಿ ಎಸಿಬೇಡಿ, ಸುಮ್ ಸುಮ್ನೆ ಅಲ್ಲಿ ಕಟ್ಕೊಳ್ಳುತ್ತೆ, ನೀರ್ ಫ್ಲೋ ಆಗಲ್ಲ ಅಂತ ಬುದ್ಧಿವಾದ ಹೇಳಂಗೂ ಇಲ್ಲ ಇವರಿಗೆ. ಮೋರಿ ರಸ್ತೆ ಬದಿ ಎಸೆಯಬೇಡಿ ಅಂದ್ರೆ ಬೈಗುಳ ಇಲ್ಲಿ ಅಲ್ಲಿ ಮಾರ್ಷಲ್ಗಳಿಗೆ ಎಸಿಬೇಡಿ ಅಂದ್ರೆ ಹಲ್ಲೆಯನ್ನ ಮಾಡಿರುವಂತದ್ದು. ಮಲ್ಲೇಶ್ವರಂನ ಹರಿಶ್ಚಂದ್ರ ಘಾಟ್ ಮುಂದೆ ಹಲ್ಲೆಯನ್ನ ಮಾಡಲಾಗಿದೆ. marshal basavaraj ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅಲ್ಲಿ ಎಸಿಬೇಡ್ರಪ್ಪ ಅಂತ ಹೇಳಿದ್ದಕ್ಕೆ ಅವರಿಗೆ ಬೈ ಬೈದಿದ್ದಲ್ದಲೆ ಹಲ್ಲೆಯನ್ನ ಕೂಡ ಮಾಡಿರುವಂತದ್ದು. ಕುಡಿದ ಮತ್ತಿನಲ್ಲಿ ಹಲ್ಲೆಯನ್ನ ಮಾಡಿದ್ದಾರೆ ದುಷ್ಕರ್ಮಿ. ಅಪರಿಚಿತ ವ್ಯಕ್ತಿಯಿಂದ ಅವಾಚ್ಯ ಶಬ್ದಗಳಿಂದ ನಿಂದನೆಯನ್ನ ಮಾಡಲಾಗಿದೆ. ಮಾರ್ಷಲ್ ಮೇಲಿನ ಹಲ್ಲೆ ದೃಶ್ಯ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಸ್ವಚ್ಛತೆ ಕಾಪಾಡಿ ಎಂದು ಹೇಳಿದ್ರೆ ಕೇಳೋದೇ ಇಲ್ಲ ನಮ್ ಜನ. ಯಾಕೆ ಹೇಳ್ತಾರೆ, ಯಾಕೆ ಮಾಡ್ತಾರೆ, ಯಾಕೆ ನೇಮ್ಸಿರ್ತಾರೆ ಅಲ್ಲಿ? ಒಂದ್ ಸ್ವಲ್ಪನೂ ಕೆಲವರಿಗಂತೂ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ. ಕ್ಲೀನ್ ಸಿಟಿ ಮಾಡಿ ಅಂದ್ರೆ ಇದೇನಾ ಮರ್ಯಾದೆ? ಹಾಗಾದ್ರೆ ಎಲ್ರು ಸಾಮಾಜಿಕ ಜಾಲತಾಣದಲ್ಲೆಲ್ಲ ಬೊಬ್ಬೆ ಹೊಡಿತಾ ಇರ್ತಾರೆ, ಕ್ಲೀನ್ ಸಿಟಿ ಆಗಿಲ್ಲ, ಅದ್ ಮಾಡಿಲ್ಲ, ಇದು ಮಾಡಿಲ್ಲ, ಸರ್ಕಾರ ಮಾಡಿಲ್ಲ, ಬಿಬಿಎಂಪಿ ಮಾಡಿಲ್ಲ ಅಂತ. ಆದ್ರೆ ಕ್ಲೀನ್ ಸಿಟಿ ಮಾಡೋದಕ್ಕೋಸ್ಕರನೇ ಕೆಲವರನ್ನ ಮಾರ್ಷಲ್ಗಳನ್ನ ಹೇಗಂದ್ರೆ ಹೇಗೆ ಎಸಿಬೇಡಿ ಅಲ್ಲಿ ಆ ಅಂದ್ರೆ ಕಸವನ್ನ ಅಂತ ಹೇಳಲಿಕ್ಕೋಸ್ಕರನೇ ನೇಮಿಸಿರ್ತಾರೆ. ಅಂತವ್ರ ಮೇಲೆನೆ ಹಲ್ಲೆ ಮಾಡ್ತಾರೆ. ನಿವೃತ್ತ ಸೈನಿಕರಿಗೆ ಕೊಡುವಂತ ಗೌರವ ಇದೇನಾ ಅನ್ನೋದೇ ಪ್ರಶ್ನೆ ಈಗ ಎದ್ದಿರುವಂತದ್ದು. ಸುಬ್ರಹ್ಮಣ್ಯ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮಾರ್ಷಲ್ಗಳ ಮೇಲೆ ಹಲ್ಲೆ ಮಾಡಿದ್ರೆ ಕೇಸ್ ಫಿಕ್ಸ್ ಅನ್ನೋದನ್ನ ಮೆಸೇಜ್ ಅನ್ನ ಈಗ ಪಾಸ್ ಮಾಡಬೇಕಾಗಿದೆ. ಯಾಕೆಂದ್ರೆ ಬೇಕಾಬಿಟ್ಟಿಯಾಗಿ ಬೈಯೋದು, ಹೊಡೆಯೋದು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಕೆಲವು ಕಡೆ. ಯಾಕೆಂದ್ರೆ ನಮ್ಮನ್ನ ಯಾರು ಕೇಳಲ್ಲ ಅನ್ನುವ ಒಂದು ಇದರಲ್ಲಿ ಬಿದ್ದ್ಬಿಟ್ಟಿದ್ದಾರೆ. ಈಗ ನಮ್ಮನ್ನ ಯಾರು ಪ್ರಶ್ನೆ ಮಾಡೋದಿಲ್ಲ, ಯಾರು ಕೇಸ್ ಹಾಕೋದಿಲ್ಲ, ಸುಮ್ನಿರ್ತಾರೆ, ನಾವ್ ಏನ್ ಮಾಡಿದ್ರು ಅಂತ ಕೆಲವು ದುಷ್ಕರ್ಮಿಗಳು ಫಿಕ್ಸ್ ಆಗ್ಬಿಟ್ಟಿರುವಂತದ್ದು. ಅಂತವ್ರಿಗೆ ಎಚ್ಚರಿಕೆಯನ್ನ ರವಾನಿಸ್ತಾ ಇದೆ ಪೊಲೀಸ್ ಇಲಾಖೆ. ಅಂತವ್ರ ಮೇಲೆ ಎಫ್ I R ಅನ್ನ ದಾಖಲು ಮಾಡಿ ಬಂಧಿಸ್ತೀವಿ ಅಂತ ಬಿಬಿಎಂಪಿ ಅಧಿಕಾರಿಗಳಿಂದ ಖಡಕ್ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಮೂರರ ತನಕ ಎರಡ್ ಸಾವಿರದ ಇನ್ನೂರ ಹದಿನೇಳು ಪ್ರಕರಣ ದಾಖಲಾಗಿತ್ತು. ಇನ್ನು ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಮೂರರ ತನಕ ಹದಿನಾರು ಲಕ್ಷ ರೂಪಾಯಿ ದಂಡವನ್ನ ಕೂಡ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಕಟ್ಟಲಾಗಿರುವಂತದ್ದು. ಹದಿನಾರು ಲಕ್ಷ ರೂಪಾಯಿ ದಂಡವನ್ನ ಕಟ್ಟಲಾಗಿದೆ ಈ ಒಂದು ಪ್ರಕರಣದಲ್ಲಿ. ಬೆಂಗಳೂರಿನ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಇನ್ನೂರು ಮಾರ್ಷಲ್ಸ್ ಗಳಿದ್ದಾರೆ. ಇನ್ನೂರು ಮಾರ್ಷಲ್ಸ್ಗಳು ಕಸವನ್ನ ಹೇಗಂದ್ರೆ ಹೇಗೆ ಎಸೆಯುವಂತವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಅಂತವ್ರ ಮೇಲೇನೆ ಹಲ್ಲೆಯನ್ನ ಮಾಡಲಾಗಿದೆ.
ನೋಡ್ತಾ ಇದ್ದೀರಾ ನೀವು ಕೂಡ ಅಲ್ಲಿ ಒಬ್ಬ ಆ, ನೀವು ಗಮನಿಸ್ತಾ ಇರುವಂತ ವ್ಯಕ್ತಿನೇ ಅಲ್ಲಿ ಸರ್ಕಲ್ ರೌಂಡ್ ಸರ್ಕಲ್ ಹಾಕಿ ತೋರಿಸ್ತಾ ಇದೀವಿ. ಈ ಮಹಾನುಭಾವನೆ ಅಲ್ಲಿ ಕಸ ಎಸಿಬೇಡಪ್ಪ ಅಂತ ಬುದ್ಧಿವಾದವನ್ನ ಹೇಳಿದ್ರೆ ಅಲ್ಲಿರುವಂತ ಮಾರ್ಷಲ್ಗಳ ಮೇಲೆ ಹಲ್ಲೆಯನ್ನ ಮಾಡಿರುವಂತದ್ದು. ಇಂಥವ್ರನ್ನ ಎತ್ತಾಕೊಂಡೋಗಿ ಏರೋಪ್ಲೇನ್ ಎತ್ಸ್ಬೇಕು ಪೊಲೀಸರು, ಅವಾಗ್ಲೇ ಸರಿಯಾಗದು ಅಂತ ಅನ್ಸುತ್ತೆ. ಇನ್ನೊಬ್ಬರ ಮೇಲೆ ಈ ರೀತಿಯಾಗಿ ಮತ್ತೆ ಹಲ್ಲೆಯನ್ನ ಮಾಡೋದಿಲ್ಲ. ಕ್ಲೀನ್ ಸಿಟಿ ಮಾಡೋಕ್ಕೋಸ್ಕರ ಮಾರ್ಷಲ್ಗಳನ್ನ ನೇಮಿಸಿದರೆ ಈ ವ್ಯಕ್ತಿ ಬಂದು ಹೇಗ್ ಬೇಕಾಗೆ ಕಸವನ್ನ ಎಸ್ದೋಗ್ತಾ ಇದ್ದ. ಈ ಸಂದರ್ಭದಲ್ಲಿ ಅಲ್ಲಿರುವಂತ ಮಾರ್ಷಲ್ಗಳು ಎಚ್ಚರಿಕೆಯನ್ನ ಕೊಟ್ರೆ ಆ ರೀತಿಯಾಗಿ ಎಸಿಬೇಡ ಅಂದ್ರೆ ಹಲ್ಲೆಯನ್ನ ಮಾಡ್ತಾ ಇದ್ದಾನೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ.
ಇಲ್ಲಿಗಲ್ ಆಗಿ ವಿಡಿಯೋ ಮಾಡ್ತೀಯಾ? ಮಾಡು.